Taken over by maize. Maybe ಬೆಳೆ ವಿಮೆಗೆ ಅನುಕೂಲ ಆಗ್ತದೆ ಮೇಜು. ಎರಡನೇದು, ಇತ್ತೀಚೆಗೆಲ್ಲ ಮೂರು ಫ್ಯಾಕ್ಟ್ರಿ ಬಂದಿರೋದ್ರಿಂದ ರೈತರಿಗೆ ಅದ್ರ ಬಗ್ಗೆ ಹೆಚ್ಚು ಒಲವನ್ನು ಬಂದಿದೆ. ನಾವು ಸಾಕಷ್ಟು ಪ್ರಚಾರವನ್ನು ಮಾಡಿದ್ದೇವೆ, ಡೈವರ್ಸಿಫಿಕೇಷನ್ ಕ್ರಾಪ್ಸ್ ಮಾಡಬೇಕು ಅಂತ. ಮತ್ತು ರೈತರು ಏನಿದೆ, ಈಸಿ ಕ್ರಾಪ್ ಅನ್ನುವ ಹಾಗೆ ಮೇಜನ್ನು ಒಲವು ತೋರಿಸಿದ್ದಾರೆ. ಸೊ ಏನೇ ಇರಲಿ, ಒಟ್ಟಾರೆ ಈಗಾಗಲೇ ಹೇಳಿದಾಗೆ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಇದು ಆಗಿರೋದ್ರಿಂದ ನಮ್ದು ಏನು ಬೇಡಿಕೆ ಇತ್ತು ಅದಕ್ಕಿಂತ ಹೆಚ್ಚಿಗೆ ಒಂದು ಎಂಟರಿಂದ ಹತ್ತು ಸಾವಿರ ನಮ್ಗೆ ಕೊಡಬೇಕು ಅಂತೇಳಿ ಈಗಾಗಲೇ ಮೊನ್ನೆ ಸಚಿವರು ಬಂದ ನಂತರ ಅವರು ತಾವೇನು ಅವಲೋಕನ ಮಾಡಿಸಿದ್ರೆ ಹೇಳಿದ್ರಿ. ಆ ಹಿನ್ನೆಲೆಯಲ್ಲಿ ಮಾನ್ಯ ಸಚಿವರು ಸಹ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಪತ್ರವನ್ನು ಬರೆದಿದ್ದಾರೆ ಕೃಷಿ ಆಯುಕ್ತರಿಗೆ. ನಾನು ಇವತ್ತು ಹೇಳಿದ್ದೇನೆ. ಸೊ ನೋಡೋಣ. ಬಟ್ ನಮ್ಮ ಈ ವರ್ಷ ಬೇಡಿಕೆ ಏನಿತ್ತು, ಬೇಡಿಕೆ ನಮಗೆಲ್ಲ ಸರಬರಾಜು ಆಗಿದೆ. ಬಟ್ ಡಿಮಾಂಡ್ ಜಾಸ್ತಿ ಇರೋದ್ರಿಂದ, ಎಸ್ಪೆಷಲಿ ರೈತರು ಮಳೆ ಜಾಸ್ತಿ, ತೇವಾಂಶ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಡಿಮಾಂಡ್ ಕೇಳ್ತಾ ಇರೋದ್ರಿಂದ ನಾವು ಹೇಳಿದ್ದೇವೆ. ಆದರೆ ನಮ್ಮದು ಮನವಿ ಏನು ಅಂತಂದರೆ, ಮೊದಲನೇದು ಆದಷ್ಟು ಈ ರಾಸಾಯನಿಕ ಗೊಬ್ಬರಗಳ ಮೇಲೆ ಒತ್ತಡ ಕಡಿಮೆ ಆಗಬೇಕು ಅನ್ನೋದು ಒಂದು ಮನವಿ. ಎರಡನೇದು, ವಿಶೇಷವಾಗಿ ಈ ಯೂರಿಯಾ ನಾವೇನು ಬಳಕೆ ಮಾಡ್ತೇವೆ, ಇದಕ್ಕಿಂತ ಹೆಚ್ಚು ಬಹಳ ಉಪಯುಕ್ತ ಅಂದರೆ nano yuriya. ಅದನ್ನು ಸಿಂಪರಣೆ ಮಾಡೋದ್ರಿಂದ ಹೆಚ್ಚು ಇಳುವರಿನೂ ಬರ್ತದೆ ಮತ್ತು ಇದರ ಖರ್ಚು ಸಹ ಕಡಿಮೆ ಆಗ್ತಾ ಆಗ್ತದೆ. ಸೊ ಹೆಚ್ಚು ಒಲವನ್ನು ರೈತರು nano uria ಬಳಕೆ ಬಗ್ಗೆ ಮಾಡಬೇಕನ್ನುವಂಥದ್ದು ತಮ್ಮ ಮುಖೇನ ನಮ್ಮದು ಮಾಹಿತಿ ಇದೆ. ಸೊ ಇದು ಮುಖ್ಯವಾಗಿ ಗೊಬ್ಬರದ್ದು ಏನಿದೆ ಅದು. ಸೊ ಈಗಾಗಲೇ ಹೇಳಿದ ಹಾಗೆ ಕೆಲವೊಂದು ಕಡೆ ನಮ್ಮದು ಎಕ್ಸಸ್ ಇರ್ತದೆ, ಕೆಲವೊಂದು ಕಡೆ ಡಿಮಾಂಡ್ ಬರ್ತದೆ. ಎಲ್ಲಿ ನಮಗೆ ಬೇಡಿಕೆ ಇದೆ ಅಂತ ಗೊತ್ತಾಗ್ತದೆ ಅಲ್ಲಿ ಇಮಿಡಿಯೇಟ್ಲಿ ನಾವು ಇವತ್ತೂ ನಮ್ಮದು ಇವತ್ತು ಬರ್ತದೆ ನಾಳೆ ಬರ್ತದೆ.
ಇವತ್ತು ಬಂತು ಸರ್ ಒನ್
ಇವತ್ತು ಮೈಸೂರು ಫರ್ಟಿಲೈಸರ್ಸ್ ಲಿಮಿಟೆಡಿಂದ ಸುಮಾರು ಎಷ್ಟು ಎಂಟುನೂರು ಮೆಟ್ರಿಕ್ ಟನ್ ಬರ್ತದೆ.
ಎಂಟುನೂರು ನಿನ್ನೆ ಕೋರಮಂಡಲ್ ಇಂಟರ್ನ್ಯಾಷನಲ್ದು ಬಂತು.
ಹಾಂ ಬಂದಿದೆ. ಸೊ ಏನು ಬೇಡಿಕೆ ಇದೆ ನಾವು ಮತ್ತೆ ಅದನ್ನು ತರಿಸಿಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಬಟ್ ಏನು ಅಂತಂದರೆ ಸ್ವಲ್ಪ ನ್ಯಾನೋ ಯೂರಿಯಾಗೆ ಶಿಫ್ಟ್, ಮೊದಲನೇದು ರಸಗೊಬ್ಬರ ಬಳಕೆ ಕಡಿಮೆ ಆಗಬೇಕು. ಇಷ್ಟು ಪ್ರಮಾಣದಲ್ಲಿ ನಾವು ಬಳಕೆ ಮಾಡೋದ್ರಿಂದ ಭೂಮಿಗಳು ಏನಾಗ್ತದೆ ತಮಗೂ ಗೊತ್ತಿದೆ ಮತ್ತು ಜನರಲ್ ಇಂಪ್ಯಾಕ್ಟು. ಅದರ ಜೊತೆಗೆ nano uria ಬಳಕೆ ಬಗ್ಗೆ ಜಾಸ್ತಿ ಒಲವನ್ನು ಕೊಡಬೇಕು. ತಾವು ಸ್ವಲ್ಪ ಹೆಚ್ಚಿನ ಒಂದು ಪ್ರಚಾರ ಮಾಡಿದರೆ ನಮಗೆ ಅನುಕೂಲ ಆಗುತ್ತೆ ಅಂತ ತಮ್ಮಲ್ಲಿ ಮನವಿ ಮಾಡ್ತೇವೆ.